ಆತ್ಮೀಯರೇ ನಮಸ್ಕಾರ, ಹೇಗಿದ್ದೀರಿ? ನೋಡಿ, ಇಡೀ ರಾಜ್ಯದ ಜನರ ಕುತೂಹಲವನ್ನು ತಣಿಸುವಂತಹ ಸ್ಟೋರಿ ಇದು. ಯಾಕೆ ಅಂತ ಕೂಡ ನಾನು ಹೇಳ್ತೀನಿ. ಹಾಗೆ ಈ ವಿಡಿಯೋದಲ್ಲಿ ನಿಮಗೆ 2-3 ಸರ್ಪ್ರೈಸ್ ಕೂಡ ಇದೆ. ನಾನು ನಿಮಗೆ ಆರಂಭದಲ್ಲೇ ಹೇಳಿರ್ತೀನಿ, ನೀವು ಮುಂದೆ ಅದನ್ನು ನೋಡ್ತೀರಿ. ಏನು ಪ್ರಶ್ನೆ ಏನು? ಮಂಡ್ಯ ಅನ್ನೋದಿದೆಯಲ್ಲ, ಇಡೀ ಇಂಡಿಯಾಗೆ ಕುತೂಹಲ. ಅದ್ರ ಬಗ್ಗೆ ಇಡೀ ಇಂಡಿಯಾ ಕುತೂಹಲದಿಂದ ನೋಡ್ತಿರುತ್ತೆ. ನೀವು 2019 ಚುನಾವಣೆ ನೆನ್ಪು ಮಾಡ್ಕೊಳ್ಳಿ, ಹೇಗಿತ್ತು? ಒಂದು ಕಡೆ ಸುಮಲತಾಅಂಬರೀಶ್, ಮತ್ತೊಂದು ಕಡೆ ಅಂದಿನ ಮುಖ್ಯಮಂತ್ರಿಗಳ ಪುತ್ರ ನಿಖಿಲ್ ಕುಮಾರಸ್ವಾಮಿ. ಸುಮಲತಾ ಪರವಾಗಿ ಇಡೀ ರಾಜ್ಯ ಮಿಡಿತಾ ಇತ್ತು ಆಗ. ಬಹುಶಃ ನೀವು ಹೇಳಿರ್ಬೋದೇ, ಇಲ್ಲಪ್ಪ ಸುಮಲತಾ ಇದೊಂದ್ಸತಿ ಗೆಲ್ಲಬೇಕು ಅಂತ ಹೇಳಿ. ಇವತ್ತು ನಿಮ್ಮ ಅಭಿಪ್ರಾಯ ಬದಲಾಗಿರ್ಬೋದು, that's different issue. ಅದ್ರ ಬಗ್ಗೆ ನೀವು ಕಮೆಂಟಲ್ಲಿ ಹೇಳಿ ನಿಮ್ಮ ಅಭಿಪ್ರಾಯ ಅವತ್ತೇನಿತ್ತು ಇವತ್ತೇನಿದೆ ಅಂತಲೇ. ಆದರೆ ನಿಮ್ಮ ಅಭಿಪ್ರಾಯ ಬಹಳ ಮುಖ್ಯ, ಜನರ ಅಭಿಪ್ರಾಯ ಬಹಳ ಮುಖ್ಯ. ಇದು ಪ್ರಜಾಪ್ರಭುತ್ವ. ನನ್ನ ಮೊದಲನೇ ಸರ್ಪ್ರೈಸ್ ಈ ವಿಡಿಯೋದಲ್ಲಿ ನನ್ನ ವಿಶ್ಲೇಷಣೆಯ ಜೊತೆ, ನನ್ನ ಅನಾಲಿಸಿಸ್ನ ಜೊತೆ ಮಂಡ್ಯದ ಮಣ್ಣಿನ ಮಕ್ಕಳ, ಮಂಡ್ಯದ ನಿಜವಾದ ಮಣ್ಣಿನ ಮಕ್ಕಳ, ನಿಜವಾದ ಜನರ ಮಣ್ಣಿನ ಮಕ್ಕಳು ಅಂದರೆ ಕೇವಲ ರಾಜಕಾರಣಿಗಳು ಹಣೆಪಟ್ಟಿ ಕಟ್ಕೊಂಡವ್ರು ಅಷ್ಟೇ ಅಲ್ಲ, ನಿಜವಾಗಿಯೂ ಮಂಡ್ಯದಲ್ಲಿ ಯಾರು ಮಣ್ಣಿನ ಕೆಲಸ ಮಾಡ್ತಾರಲ್ಲ ರೈತರ ಮಕ್ಕಳು, ಅವರ ಅಭಿಪ್ರಾಯ ಇದೆ ಇದರಲ್ಲಿ. ಅವರ ಹೇಳಿಕೆಗಳನ್ನ, ಅವರ ಬೈಟ್ನ ನಿಮಗೆ ಪ್ಲೇ ಮಾಡಿ ತೋರಿಸ್ತಾ ಇದ್ದೀನಿ. ಅವರ ಮಾತೇನಿದೆ, ಮಂಡ್ಯದ ಜನರು ಏನು ಹೇಳ್ತಿದ್ದಾರೆ, ಕ್ಯಾಂಡಿಡೇಟ್ ಯಾರಾಗಬೇಕು ಅಂತ ಹೇಳ್ತಿದ್ದಾರೆ, ಅವರ ಮಾತೇನು ಅದನ್ನು ನಿಮಗೆ ಕೇಳಿಸ್ತೀನಿ. ಅದರ ಜೊತೆಗೆ ನನ್ನ ವಿಶ್ಲೇಷಣೆ ಮುಂದುವರಿತಾ ಹೋಗುತ್ತೆ. ಹಾಗೆ ಮತ್ತೊಂದು ಸರ್ಪ್ರೈಸ್ ನಿಮಗೆ ಈ ವಿಡಿಯೋದಲ್ಲಿ ನಾನು ಮೊಟ್ಟ ಮೊದಲನೇದಾಗಿ, ಮುಂದೆ ನಾನು ಬೇರೆ ಬೇರೆ ಕ್ಯಾಂಡಿಡೇಟ್ಗಳದ್ದು ಕೂಡ ಪ್ಲಸ್ ಆ್ಯಂಡ್ ಮೈನಸ್ ಮಾಡ್ತಾ ಹೋಗ್ತೀನಿ. ಈ ವಿಡಿಯೋದಲ್ಲಿ ಸುಮಲತಾಅಂಬರೀಶ್ ಅವರ ಪ್ಲಸ್ ಏನು ಮೈನಸ್ ಏನು. ಅವರು ಕ್ಯಾಂಡಿಡೇಟ್ ಆಗಬೇಕಿದ್ರೆ ನೋಡಿ, ಈಗ ಸರ್ವೆ ಮೇಲೆ ಕ್ಯಾಂಡಿಡೇಟ್ ಅನ್ನೋದು ಡಿಸೈಡ್ ಆಗೋಗ್ಬಿಟ್ಟಿದೆ. ಸರ್ವೆ ಮಾಡಬೇಕಿದ್ರೆ ಜನರು ಕೂಡ ಅವರು ಮಾಡಿರೋ ಕೆಲಸ ಏನು, ಹಾಗೆ ತಪ್ಪುಗಳೇನು ವಿಶ್ಲೇಷಣೆ ಮಾಡೇ ಮಾಡ್ತಾರೆ. ಸೊ ಈ 5 ವರ್ಷಗಳ ಅವರ ಆಡಳಿತವನ್ನು ನಾನು ವಿಶ್ಲೇಷಣೆಗೆ ಒಳಪಡಿಸ್ತಾ ಅವರ ಪ್ಲಸ್ ಏನು ಮೈನಸ್ ಏನು ಹೇಳ್ತಾ ಹೋಗ್ತೀನಿ. ನಿಮಗೆ 10 ಪಾಯಿಂಟ್ಸ್ ಕೊಡ್ತೀನಿ, ಅವರ ಪ್ಲಸ್ ಏನು ಮೈನಸ್ ಏನು ಅಂತ. ಸರಿನಾ ತಪ್ಪಾ ನೀವು ಹೇಳಿ. ಬಹುಶಃ ನನಗನ್ಸುತ್ತೆ ಸುಮಲತಾಅಂಬರೀಶ್ ಅವ್ರ ಬಗ್ಗೆ ವಿಶ್ಲೇಷಣೆ ಮಾಡ್ಲಿಕ್ಕೆ ಬಹಳ ಇದೆ. ಯಾಕಂದರೆ ಯಾವ ತಪ್ಪು ಇಲ್ಲ. ಯಾಕಂದರೆ ಅಷ್ಟರ ಮಟ್ಟಿಗೆ ಸಪೋರ್ಟ್ ಮಾಡಿದಿರಿ ನೀವು ಕಳೆದ ಚುನಾವಣೆಯಲ್ಲಿ. ಪಕ್ಷ ಮರೆತು, ಜಾತಿ ಮರೆತು, ಎಲ್ಲವನ್ನೂ ಮರೆತು ಕಳೆದ ಬಾರಿ ಸುಮಲತಾ ಅವ್ರ ಪರ ನಿಂತಿದ್ದು ಇಡೀ ರಾಜ್ಯ, ಒಂದು ರೀತಿ ಇಡೀ ದೇಶ ಹಾಗಿತ್ತು ಆವಾಗ ಸುಮಲತಾ ಅವ್ರ ಪರವಾದಂಥ ಅಲೆ. Because of Ambareesh, no doubt in that. ಮಂಡ್ಯದ ಗಂಡು ಅಂಬರೀಷ್ ಅವರ ಕಾರಣಕ್ಕಾಗಿಯೇ ಜನ ಮಿಡಿದಿದ್ದು. ಆದರೆ ಈ ಬಾರಿ ಅದನ್ನು ಮೀರಿ ಸುಮಲತಾ ಅವರನ್ನ ಈಗ ವಿಶ್ಲೇಷಣೆಗೊಳಪಡಿಸ್ತಾರೆ. ಹ್ಯಾಗೆ ಕೆಲಸ ಮಾಡಿದ್ದಾರೆ, ಕೆಲಸ ಮಾಡಿದಾರಾ ಇಲ್ವಾ? ಎಸ್, ನಾನು ಮೊದಲನೇದಾಗಿ ನಿಮಗೆ ಸುಮಲತಾ ಅವರ ಸಹಜವಾದ ಪ್ರಶ್ನೆ ಎಲ್ರಿಗೂ ಬರುವಂಥದ್ದು, ಕಳೆದ ಬಾರಿ ಕೂಡ ಚರ್ಚೆ ಆಗಿತ್ತು, ಅವರು ಮಂಡ್ಯದವರು ಅಲ್ಲ ಅಂತ ಹೇಳಿ JDS ಅವರು ನಿಂತಿದ್ರಾಗ. ಆದರೆ ತಾನು ಮಂಡ್ಯದ ಗೌಡ್ತಿ, ತಾನು ಮಂಡ್ಯದ ಸೊಸೆ ಅಂದ್ಕೊಂಡು ಬಂದಿದ್ರು ಸುಮಲತಾಅಂಬರೀಶ್. ಜನ ಅದನ್ನ ಒಪ್ಕೊಂಡ್ರು. ಆಕೆ ಮಂಡ್ಯದ ಸೊಸೆ ಅಂತಲೇ ಅಲ್ಲಿನ ಜನ ಮತವನ್ನು ನೀಡುವ ಮೂಲಕ ಆಕೆಯನ್ನು ಗೆಲ್ಲಿಸುವ ಮೂಲಕ, ಸಂಸದೆ ಮಾಡುವ ಮೂಲಕ ಸಾರಿ ಹೇಳಿದರು. ಬಹುಶಃ ಈ ಬಾರಿ ಕೂಡ ವಿರೋಧ ಪಕ್ಷಗಳು ಆ ಒಂದು ಕಾರ್ಡ್ನ ಪ್ಲೇ ಮಾಡ್ಬೋದು. ಏನಂತ, ಅವರು ನಾಯ್ಡು ಅಂತೇಳಿ ಜಾತಿಯನ್ನು ತರುವಂಥ ಪ್ರಯತ್ನ ಮಾಡ್ಬೋದು. ಕಾಂಗ್ರೆಸ್ನ ಅಜೆಂಡಾ ಅದಿದೆ. ಈ ಬಾರಿ ಅವರಿಗೆ ರಾಷ್ಟ್ರದ ವಿಚಾರ ಚರ್ಚೆ ಆಗಬೇಕಾದ್ದು ಬೇಕಾಗಿಲ್ಲ. ಅದೇ ಕಾರಣಕ್ಕಾಗಿ ನಮ್ಮ ತೆರಿಗೆ ಅಂತಲೇ ಅವರು ಶುರು ಮಾಡ್ಕೊಂಡಿರೋದು, ಪ್ರಾದೇಶಿಕ ವಿಚಾರಗಳನ್ನ ತರ್ತಾ ಇರುವಂಥದ್ದು. ಆ ದೃಷ್ಟಿಯಿಂದ ನೋಡಬೇಕಾಗುತ್ತೆ. ನಂಬರ್ 1 ಪಾಯಿಂಟ್, ಸುಮಲತಾ ಅವರು ಮಂಡ್ಯದ ಸೊಸೆ ಅಂತ ಹೇಳ್ಕೊಳ್ಳುವಂಥದ್ದು ಪ್ಲಸ್ ಆಗುತ್ತೆ. ಹಾಗೆ ಅವರು ನಾಯ್ಡು ಅಂತ ಹೇಳಿ ಕಾಂಗ್ರೆಸ್ನವರು ಅಪಪ್ರಚಾರ ಮಾಡಬಹುದು, ಅದು ಪ್ಲಸ್ಸು ಆಗ್ಬೋದು. ಸುಮಲತಾ ಅವರಿಗೆ ಪ್ಲಸ್ ಆದರೂ ಆಗ್ಬೋದು. ಕಳೆದ ಬಾರಿ ಈ ಹೇಳಿಕೆಯನ್ನು ಶಿವರಾಮೇಗೌಡರು ಕೊಟ್ಟಿದ್ರು, ಅದು ಪ್ಲಸ್ ಆಯಿತು ಸುಮಲತಾ ಅವರಿಗೆ, ನೆನ್ಪು ಮಾಡ್ಕೊಳ್ಳಿ ನೀವು. ಪಾಯಿಂಟ್ ನಂಬರ್ 2, ಅವರೀಗ ಹಾಲಿ ಸಂಸದೆ. ನಾನು ಹೇಳಿದೆ, ಕಳೆದ 5 ವರ್ಷಗಳ ರಿಪೋರ್ಟ್ ಕಾರ್ಡ್ನ ಜನರ ಮುಂದೆ ಇಡಬೇಕಾಗುತ್ತೆ. ಸೊ ಅವರು ತಮ್ಮ ಸಾಧನೆಗಳನ್ನ ಮುಂದಿಡ್ಬೋದು. ಫಾರ್ ಎಕ್ಸಾಂಪಲ್, ಒಂದು ಉದಾಹರಣೆ ಕೊಡ್ತೀನಿ. ಅದು ವಿಚಾರ ವಿಶ್ಲೇಷಣೆ ಸುದೀರ್ಘವಾಗಿ ವಿವರವಾಗಿ ನಾನು ಮುಂದೆ ಹೇಳ್ತೀನಿ. ಆದರೆ ಅಕ್ರಮ ಗಣಿಗಾರಿಕೆ ವಿರುದ್ಧ ನಾವು ಹೋರಾಟ ಮಾಡಿದೆ ಅಂತ ಅವ್ರು ಹೇಳ್ಬೋದು. ಅಂದರೆ ಆ ರೀತಿ ಒಂದು ರಿಪೋರ್ಟ್ ಕಾರ್ಡ್ನ ಅವರು ಮುಂದೆ ಇಡ್ಬೋದು. ಆದರೆ ಅದೇ ಮೈನಸ್ ಪಾಯಿಂಟ್ ಕೂಡ ಆಗ್ಬೋದು. ಯಾವ ರೀತಿ ಅಂದರೆ, ಸಹಜವಾಗಿ ಒಂದು ಆಡಳಿತ ವಿರೋಧಿ ಅಲೆ ಅಂತ ಇರುತ್ತೆ. ಯಾರು ಸಿಟ್ಟಿಂಗ್ ಮೆಂಬರ್ ಇರ್ತಾರೆ ಅವರಿಗೆ ಸಹಜವಾಗಿ ಒಂದು ಆಂಟಿ ಇನ್ಕಂಬೆನ್ಸಿ ಇರುತ್ತೆ, ಅದು ಮೈನಸ್ ಪಾಯಿಂಟ್ ಆಗ್ಬೋದು. ಇದು ಪಾಯಿಂಟ್ ನಂಬರ್ 2. ಇನ್ನು ಪಾಯಿಂಟ್ ನಂಬರ್ 3 ನೋಡಿ, ಕೇಂದ್ರದಲ್ಲಿ BJP ಸರ್ಕಾರ ಇದೆ. ಇವರು ಕಳೆದ ವಿಧಾನಸಭಾ ಚುನಾವಣೆ ಸಂದರ್ಭದಲ್ಲೇ ನರೇಂದ್ರ ಮೋದಿಯವರ ಸರ್ಕಾರಕ್ಕೆ ನನ್ನ ಬೆಂಬಲ ಘೋಷಣೆ ಮಾಡಿದ್ರು, ಮೋದಿಯವರಿಗೆ ಬೆಂಬಲ ಅಂತ ಅನೌನ್ಸ್ ಮಾಡಿದ್ರು, BJPಗೆ ಸಪೋರ್ಟ್ ಮಾಡಿದ್ರು, BJP ಪರ ಪ್ರಚಾರ ಮಾಡಿದ್ರು. ಆ ದೃಷ್ಟಿಯಿಂದ ನೋಡಬೇಕಾಗುತ್ತೆ. ಹಾಗೆ ಇನ್ನು ಮೈನಸ್ ಏನಾಗ್ಬೋದು, ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ, ಕೇಂದ್ರದಲ್ಲಿ BJP ಸರ್ಕಾರ ಇದ್ದರೆ ಇಲ್ಲಿ ಕಾಂಗ್ರೆಸ್ ಗೌರ್ಮೆಂಟ್ ಇದೆ. ಸಹಜವಾಗಿ ಅದು ಒಂದು ಎದುರಾಳಿ ಶಕ್ತಿ. ಈಗ ಅಲ್ಲಿ ಚಲುವರಾಯಸ್ವಾಮಿ ಅವರು ಮಿನಿಸ್ಟರ್ ಇದ್ದಾರೆ, ಸುಮ್ಮನೆ ಕೂತ್ಕೋತಾರಾ? ಸೊ ರಾಜ್ಯ ಸರ್ಕಾರದ ಎಲ್ಲ ಶಕ್ತಿಯನ್ನು ಬಳಸ್ಕೋತಾರೆ ಅವರು, ಆಡಳಿತ ಯಂತ್ರವನ್ನು ಬಳಸ್ಕೊಳ್ಬೋದು. ಸೊ ಅದು ಇವರಿಗೆ ಸವಾಲಾಗುತ್ತೆ. That's a minus point. ಇನ್ನು 4ನೇ ಪಾಯಿಂಟ್, JDSನ ಬೆಂಬಲ ಇರುತ್ತೆ ಈ ಬಾರಿ. ನೋಡಿ, ಕಳೆದ ಬಾರಿ JDSನ ವಿರುದ್ಧ ಇವರು ಈಜಿ ದಡ ಸೇರಿದ್ದು, ಆದರೆ ಈ ಬಾರಿ JDS NDA ಭಾಗವಾಗಿದೆ, BJP ಮೈತ್ರಿಕೂಟದಲ್ಲಿದೆ. ಅದು ಸುಮಲತಾ ಅವರು ಒಂದು ವೇಳೆ ಕ್ಯಾಂಡಿಡೇಟ್ ಆದರೆ ಅವರಿಗೆ ಪ್ಲಸ್ ಆಗುತ್ತೆ. ಒಳ ಇಟ್ಟುಕೊಟ್ಟರು ಕೊಡುವುದು, ಅದು ಮೈನಸ್ ಅಂತಲೇ ನೀವು ಇಟ್ಕೊಳ್ಳಿ. ಆದರೆ ಮೇಲ್ನೋಟಕ್ಕೆ, ಹೊರನೋಟಕ್ಕೆ JDS ಬೆಂಬಲ ಒಂದು ಶಕ್ತಿ. ಆದರೆ ಕಾಂಗ್ರೆಸ್ ಅವ್ರು ಏನು ಮಾಡ್ತಾರೆ ನೋಡ್ರಪ್ಪ, ಲಾಸ್ಟ್ ಟೈಮು JDS ವಿರುದ್ಧ ನಿಂತು ತಾನೇ ಗೆದ್ದಿದ್ದು, ಈಗ ಎಲ್ಲ ಒಟ್ಟಾಗ್ಬಿಟ್ಟಿದ್ದಾರೆ, ಅವರವರೇ ಒಟ್ಟಾಗಿ ನಿಂತಿದ್ದಾರೆ. ಅವತ್ತು ವಿರೋಧಿಗಳು, ಇವತ್ತು ಪಾರ್ಟ್ನರ್ಸ್. ಇದನ್ನ ಒಪ್ಕೋತೀರ ನೀವು ಅಂಥೇಳಿ ಕಾಂಗ್ರೆಸ್ ಅವ್ರು ಕೇಳ್ಬೋದು. ಅದನ್ನೇನಾದರೂ ಕಾಂಗ್ರೆಸ್ ಪ್ರಚಾರದ ವಸ್ತು ಮಾಡ್ಕೊಂಡ್ರೆ ಅದು ಸುಮಲತಾ ಅವ್ರಿಗೆ ಸ್ವಲ್ಪ ಮೈನಸ್ ಆಗ್ಬೋದು. ಯಾಕಂದ್ರೆ ಅವತ್ತು ಹೇಳಿಕೆಗಳೆಲ್ಲ ಬಂದಿರುತ್ತಲ್ಲ, ಪರಸ್ಪರ ವಾಕ್ಸಮರ ನಡೆದಿರುತ್ತಲ್ಲ, ಅವ್ರು ಕೊಟ್ಟಂಥ ಹೇಳಿಕೆಗಳಿರುತ್ತಲ್ಲ, ಅವನ್ನೆಲ್ಲ ಈಗ ಪ್ರಯೋಗ ಮಾಡ್ಬೋದು. ಅಂಥದ್ದೊಂದು ಸಾಧ್ಯತೆ ಖಂಡಿತವಾಗಿಯೂ ಇದೆ ಅನ್ನುವಂಥದ್ದು. ಇನ್ನು ನೆಕ್ಸ್ಟ್, ಅಕ್ರಮ ಗಣಿಗಾರಿಕೆ ವಿರುದ್ಧ ಹೋರಾಟ ಮಾಡಿದ್ದು ಇವರಿಗೆ ದೊಡ್ಡ ಶಕ್ತಿ. 5ನೇ ಪಾಯಿಂಟ್ ಇದು. ಯಾಕಂದರೆ ಅಕ್ರಮ ಗಣಿಗಾರಿಕೆ ವಿರುದ್ಧ ಅವ್ರು ಹೋರಾಟ ಮಾಡಿದ್ದಕ್ಕೆ ಮೊನ್ನೆ ಕೂಡ ಹೈಕೋರ್ಟಲ್ಲಿ ಇವರ ಪರವಾಗಾಯಿತು ಕೇಸ್. ಡೆಫಿನೆಟ್ಲಿ ಒಂದು ಪ್ಲಸ್ ಪಾಯಿಂಟ್. ಆದರೆ ಇವರ ಆ ಅಕ್ರಮ ಗಣಿಗಾರಿಕೆ ವಿರುದ್ಧ ಹೋರಾಟ ಬಹುತೇಕ ನಡೆದಿದ್ದೇ JDS ನಾಯಕರ ವಿರುದ್ಧ. ಇವರ ಆಪಾದನೆ ಇದ್ದಿದ್ದೇ JDS ನಾಯಕರ ವಿರುದ್ಧ.
ಆಗಲೂ ಕೂಡ ಹೇಳಿಕೆ ಪ್ರತಿ ಹೇಳಿಕೆಗಳೆಲ್ಲ ಬಂದಿತ್ತು. ಅದನ್ನೇನಾದರೂ ಕಾಂಗ್ರೆಸ್ ಅಸ್ತ್ರವಾಗಿ ಪ್ರಯೋಗಿಸಿದ್ರೆ ಅದು ಮೈನಸ್ ಆಗ್ಬೋದು ಅಂತ. ಇನ್ನು ಭ್ರಷ್ಟಾಚಾರದ ಆರೋಪ ಇಲ್ಲ ಸುಮಲತಾಅಂಬರೀಶ್ ಅವರ ವಿರುದ್ಧ. ನೀವು ಉಳಿದಿದ್ದೇನೇ ಹೇಳಿ, ಆದರೆ ಭ್ರಷ್ಟಾಚಾರದ ಆರೋಪ ಇಲ್ಲ. ಒಂದು ಕಡೆ ಕೆಲಸ ಮಾಡಿರ್ಬೋದು, ಇನ್ನೊಂದು ಕಡೆ ಕೆಲಸ ಆಗದೇ ಇರ್ಬೋದು. ಲೋಕಸಭಾ ಕ್ಷೇತ್ರ ಅಂದ್ಕೊಳ್ಳಿ ಬಹಳ ದೊಡ್ಡದಿರುತ್ತೆ, ಆದರೆ ಇವ್ರ ಮೇಲೆ ಕರಪ್ಷನ್ ಚಾರ್ಜಸ್ ಇಲ್ಲ. That's a plus point. ಆದರೆ ಅಟ್ the same time ಇವರು ಕಾರ್ಯಕರ್ತರಿಗೆ ವೈಯಕ್ತಿಕವಾಗಿ ಸಹಾಯ ಮಾಡಿಲ್ಲ ಅನ್ನುವಂಥ ಒಂದು ಮಾತು ಕೂಡ ಇದೆ ಕ್ಷೇತ್ರದಲ್ಲಿ ಇದೆ ಇದು. ಯಾಕಂದರೆ ಅಂಬರೀಷ್ ಅವರು ಕಲಿಯುಗ ಕಾರಣ ಅನ್ಸ್ಕೊಂಡಿದ್ದೇ ದುಡ್ಡು ಕೊಟ್ಟು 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 ಕೊಟ್ಟು. ಆದರೆ ಸುಮಲತಾಅಂಬರೀಶ್ ಅವರು ಹಾಗೆ ಮಾಡಿಲ್ಲ. ಹೋದ ಕಡೆ ಬಂದ ಕಡೆ ಕೈಗೆ ದುಡ್ಡು ಕೊಡೋದು, ಮನೆಗೆ ಬಂದವರಿಗೆ ದುಡ್ಡು ಕೊಟ್ಟು ಕಳಿಸೋದು, ಈ ರೀತಿ ಅವ್ರು ಮಾಡಿಲ್ಲ. ಕಷ್ಟದಲ್ಲಿರೋರಿಗೆ ಸಹಾಯ ಮಾಡಿದ್ದಾರೆ, ನೋ ಡೌಟ್ ಇನ್ that. ಆದರೆ ಅಂಬರೀಷ್ ಅವ್ರು ಹ್ಯಾಕೆ ಕೊಡ್ತಿದ್ರಲ್ಲ ಆ ರೀತಿ ಸುಮಲತಾಅಂಬರೀಶ್ ಅವ್ರು ಅಲ್ಲ. ಅದು ಅಲ್ಲಿ ಸ್ವಲ್ಪ ಕೆಲವರೆಲ್ಲ ಮಾತನಾಡ್ತಾ ಇದ್ದಾರೆ ಮಂಡ್ಯದಲ್ಲಿ, ಇಲ್ಲ ನಮಗೇನು ಹೆಲ್ಪ್ ಮಾಡಿಲ್ಲ, ಅಪಸ್ವರ ಇದ್ದೇ ಇದೆ, ಅದು ಮೈನಸ್ ಪಾಯಿಂಟ್ ಆಗಬಹುದು ಅನ್ನುವಂಥದ್ದು. ಇನ್ನು ನೆಕ್ಸ್ಟ್, ಒಂದು ವೇಳೆ ಸುಮಲತಾಅಂಬರೀಶ್ ಅವ್ರು ಗೆದ್ರೆ ಕೇಂದ್ರ ಸಚಿವೆ ಆಗಬಹುದು, ಅದು ಕೂಡ ಒಂದು ಪ್ರಚಾರದ ವಸ್ತು ಆಗುತ್ತೆ. ತಾನು ಸೆಂಟ್ರಲ್ ಮಿನಿಸ್ಟರ್ ಆಗ್ತೀನಿ ಅನ್ನೋದನ್ನು ಕೂಡ ಅವ್ರು ಹೇಳ್ಕೋಬಹುದು, ವೈಯಕ್ತಿಕವಾಗಿ ಒಂದು ಸಂದೇಶ ಕೊಡ್ಬೋದು. ಈ ಕಡೆ ಕಾಂಗ್ರೆಸ್ ಅವರು ನೋಡಿ, ಈಗಾಗಲೇ ನಾವು ಚಲುವರಾಯಸ್ವಾಮಿ ಅವ್ರನ್ನ ಮಿನಿಸ್ಟರ್ ಮಾಡಿದ್ದೀವಿ, ಸ್ಟೇಟ್ ಗೌರ್ಮೆಂಟಲ್ಲಿ ಸಚಿವರನ್ನ ಮಾಡಿದ್ದೀವಿ ಒಬ್ರನ್ನ, ನಮಗೆ ಓಟ್ ಕೊಡಿ, ಅವ್ರನ್ನ ಮುಂದುವರಿಸ್ತೀವಿ, ಈ ರೀತಿಯಾಗಿ ಕಾಂಗ್ರೆಸ್ ಕೂಡ ಹೇಳ್ಬೋದು. ಅವ್ರ ಮುಂದೆ ಗೆದ್ರೆ ಆಗ್ತಾರೋ ಬಿಡ್ತಾರೋ, ಆದರೆ ನಾವು ಆಲ್ರೆಡಿ ಮಾಡಿದ್ದೀವಿ ಅನ್ನೋದನ್ನ ಕಾಂಗ್ರೆಸ್ ಹೇಳ್ಬೋದು. ಇನ್ನು ನೆಕ್ಸ್ಟ್ ಪಾಯಿಂಟ್, ಮೋದಿ ಹೆಸರಲ್ಲೂ ಕೂಡ ಓಟ್ ಬೀಳಬಹುದು. ಕಳೆದ ಬಾರಿ ಕೂಡ ಅದು ಪ್ಲಸ್ ಆಗಿತ್ತು. ನರೇಂದ್ರ ಮೋದಿ ಅವರು ಸ್ವತಃ ಮೈಸೂರಿಗೆ ಬಂದಾಗ ಅಂಬರೀಷ್ ಅವ್ರನ್ನ ನೆನೆದು ಸುಮಲತಾಅಂಬರೀಶ್ ಅವರಿಗೆ ಬೆಂಬಲವನ್ನು ಘೋಷಿಸಿ ಮತಯಾಚನೆ ಮಾಡಿದ್ರು. ಈ ಬಾರಿ ಅದರಲ್ಲೂ ಮೋದಿ ಅವರೇ ಪ್ರಚಾರಕ್ಕೆ ಬಂದರೂ ಬರ್ಬೋದು, ಹೇಳಲಿಕ್ಕೆ ಸಾಧ್ಯ ಇಲ್ಲ. ಸೊ ಅದು ಪ್ಲಸ್ ಪಾಯಿಂಟ್ ಆಗುತ್ತೆ. ಈ ಕಡೆ ಕಾಂಗ್ರೆಸ್ಸಿಂದ ಅವರು ಗ್ಯಾರಂಟಿ ಹೆಸರಲ್ಲಿ ಓಟನ್ನು ಕೇಳ್ಬೋದು. ಏನು ಉಚಿತ ಗ್ಯಾರಂಟಿಗಳಿವೆ ಅದನ್ನು ಮುಂದಿಟ್ಟು ನೋಡಿ ನಾವು ಮಾತು ಕೊಟ್ಟ, ನೋಡಿ ನಾವು ನುಡಿದಂತೆ ನಡೆದಿದ್ದೇವೆ ಅಂತ ಹೇಳ್ಕೊಂಡು ಅವ್ರು ಪ್ರಚಾರ ಮಾಡಿಕೊಂಡು ಓಟನ್ನು ತೆಗೆದುಕೊಳ್ಬೋದು. ಇನ್ನು ಅಂಬರೀಷ್ ಅವರ ಹೆಸರಿಗೆ ಈಗಲೂ ಕೂಡ ಮಂಡ್ಯದಲ್ಲಿ ತನ್ನದೇ ಆದ ಕಿಮ್ಮತ್ತಿದೆ. ಅಂಬರೀಷ್, ರೆಬಲ್ ಸ್ಟಾರ್ ಅಂಬರೀಷ್ ಅಷ್ಟೇ ಅಲ್ಲ, ಮಂಡ್ಯದ ಗಂಡು, ಅವ್ರನ್ನ ಮರ್ತಿಲ್ಲ ಜನ. ಕೆಲವರು ಸುಮಲತಾ ಅವ್ರನ್ನೂ ಮರ್ತಿರ್ಬೋದೇನೋ, ಆದರೆ ಅಂಬರೀಷ್ ಅವ್ರನ್ನ ಮರ್ತಿಲ್ಲ. ಅಂಬರೀಷ್ ಅವರು ಅಷ್ಟು ಮಾಡಿದ್ದಾರೆ ಆ ನೆಲಕ್ಕೆ, ಆ ಮಣ್ಣಿಗೆ, ಆ ಜನರಿಗೆ. ಅಂಬರೀಷ್ ಅನ್ನುವ ಹೆಸರು ಒಂದು ಶಕ್ತಿ, ಅದು ಡೆಫಿನೆಟ್ಲಿ ಅಡ್ವಾಂಟೇಜ್ ಆಗುತ್ತೆ. ಈ ಕಡೆ ಕಾಂಗ್ರೆಸ್ ಅವರು ಯಾರು ಅಭ್ಯರ್ಥಿ ಮಾಡ್ತಾರೆ, ಅದ್ಯಾರು ಸ್ಟಾರ್ ಚಂದ್ರು ಅಂತ ಹೇಳ್ತಿದ್ದಾರೆ, is a business man. So ಅದೆಲ್ಲ ಏನು ಬಹಳ ದೊಡ್ಡ ಪ್ಲಸ್ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಆದರೆ ಅವರೇ ಫೈನಲ್ ಆಗ್ತಾರೆ ಕ್ಯಾಂಡಿಡೇಟು. ಯಾರನ್ನ ಕ್ಯಾಂಡಿಡೇಟ್ ಮಾಡ್ತಾರೆ ಅನ್ನೋದ್ರ ಮೇಲೆ ಅವರಿಗೆ ಈ ವಿಚಾರದಲ್ಲಿ ಪ್ಲಸ್ ಆಗುತ್ತಾ ಮೈನಸ್ ಆಗುತ್ತಾ ಮುಂದೆ ಗೊತ್ತಾಗುತ್ತೆ. ಇನ್ನು ಅಂತಿಮವಾಗಿ ಕಟ್ಟ ಕಡೆಯ ಪಾಯಿಂಟ್, ರಾಷ್ಟ್ರದ ವಿಚಾರವನ್ನು ಸುಮಲತಾಅಂಬರೀಶ್ ಅವರು ಅಜೆಂಡಾ ಮಾಡ್ಕೋಬಹುದು. ಭಾರತ ವಿಶ್ವಗುರು ಆಗುತ್ತೆ, ಹಾಗೆ ಆರ್ಥಿಕತೆಯಲ್ಲಿ 3ನೇ ಸ್ಥಾನಕ್ಕೆ ನರೇಂದ್ರ ಮೋದಿ ಅವರು ತರ್ತಾರೆ. ಇಂಥದ್ದೆಲ್ಲ ವಿಚಾರಗಳು ಇದೆಯಲ್ಲ, ಅದು ಇಂಡಿಯಾದ ವಿಚಾರ ಮಂಡ್ಯದಲ್ಲೂ ಕೂಡ ಸದ್ದು ಮಾಡಬಹುದು. ಆದರೆ ಈ ಕಡೆ ಕಾಂಗ್ರೆಸ್ ಪ್ರಾದೇಶಿಕತೆ, ತೆರಿಗೆಯಲ್ಲಿ ಅನ್ಯಾಯ, ರಾಜ್ಯಕ್ಕೆ ಅನ್ಯಾಯ ಅಂತ ಹೇಳಿ ಅವರು ರಾಷ್ಟ್ರದ ವಿಚಾರವನ್ನು ಬಿಟ್ಟು ರಾಜ್ಯದ ವಿಚಾರವನ್ನು ಮುಂದಿಟ್ಟು ಅದನ್ನು ಸುಮಲತಾ ಅವರಿಗೆ ನೆಗೆಟಿವ್ ಮಾಡ್ಬೋದು, ತಮಗೆ ಪ್ಲಸ್ ಕೂಡ ಮಾಡ್ಕೋಬೋದು. ಜನ ಯಾವ ರೀತಿ ರಿಸೀವ್ ಮಾಡ್ಕೋತಾರೆ ಅನ್ನೋದ್ರ ಮೇಲೆ ಹೋಗುತ್ತೆ. ಇವಿಷ್ಟು ಕೂಡ ನಾನು ಹೆಚ್ಚು ಕಡಿಮೆ 10 ಪಾಯಿಂಟ್ಸ್ ನಿಮ್ಮ ಮುಂದೆ ಇಟ್ಟಿದ್ದೀನಿ. ಸುಮಲತಾ ಅವರ ಪ್ಲಸ್ ಕೂಡ ಹೇಳಿದ್ದೀನಿ, ಮೈನಸ್ ಕೂಡ ಹೇಳಿದ್ದೀನಿ. ನಿಮ್ಮ ಪ್ರಕಾರ ಹೆಚ್ಚು ಪ್ಲಸ್ ಇದೆಯಾ ಮೈನಸ್ ಇದೆಯಾ? ಸುಮಲತಾಅಂಬರೀಶ್ ಅವರ 5 ವರ್ಷದ ಆಡಳಿತ ನಿಜಕ್ಕೂ ಕೂಡ ನೀವು ಎಷ್ಟು ಮಾರ್ಕ್ಸ್ ಕೊಡ್ತೀರಿ? ನಾನು 10 ಪಾಯಿಂಟ್ಗಳನ್ನ ಮುಂದಿಟ್ಟು ನಿಮ್ಮ ಮುಂದೆ ಮೈನಸ್ಸು ಹೇಳಿದ್ದೀನಿ, ಪ್ಲಸ್ಸು ಹೇಳಿದ್ದೀನಿ. ನೀವು 10ಕ್ಕೆ ಎಷ್ಟು ಮಾರ್ಕ್ಸ್ ಕೊಡ್ತೀರಿ ಸುಮಲತಾಅಂಬರೀಶ್ ಅವರಿಗೆ? ಕಮೆಂಟ್ ಮಾಡಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.